ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಇವತ್ತಿನ ಈ ಒಂದು ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಎಸ್, ಫೈನಲಿ ನಾವು ನಮ್ಮ ಹೊಸ ಮನೆಗೆ ಶಿಫ್ಟ್ ಆಗ್ತಾ ಇದ್ದೀವಿ. ಹೌದು, ಪೆಂಡಿಂಗ್ ಇದ್ದಂಥ ವರ್ಕ್ ಎಲ್ಲ ಈಗ ಕಂಪ್ಲೀಟ್ ಆಗಿದೆ. ಆಲ್ಮೋಸ್ಟ್ ಬೆಳಿಗ್ಗೆಯಿಂದ ನಾನು ಅದೇ ವಿಷಯವಾಗಿ ಬ್ಯುಸಿ ಇದ್ದೆ. ಈಗ ಆಲ್ಮೋಸ್ಟ್ ಡನ್ ಅಂತ ಹೇಳ್ಬೋದು. ಕ್ಲೀನಿಂಗ್ ಎಲ್ಲ ಆಗಿದೆ. ನಾವು ನಾಳೆ ನಮ್ಮ ಹೊಸ ಮನೆ, ನಮ್ಮ ಕನಸಿನ ಮನೆಗೆ ಶಿಫ್ಟ್ ಆಗ್ತಾ ಇದ್ದೀವಿ. ಆ್ಯಕ್ಚುಲಿ ಬೆಳಿಗ್ಗೆಯಿಂದ ಆ ಕೆಲಸದಲ್ಲಿ ಸ್ವಲ್ಪ ಬ್ಯುಸಿ ಇದ್ರಿಂದ ನಾನು ಫ್ರೆಶ್ ಅಪ್ ಆಗೋಕ್ಕೂ ಕೂಡ ಆಗಿರಲಿಲ್ಲ. ಈಗ ತಾನೇ ಫ್ರೆಶ್ ಅಪ್ ಆಗಿಬಿಟ್ಟು ಬಂದೆ. ಈಗ ಅಥರ್ವ, ನೀನು ಮಲ್ಕೊಂಡ್ರೆ ನಾನು ಮತ್ತೆ ಪಪ್ಪ ಹೊರಗಡೆ ಹೋಗಿ ಬರ್ತೀವಿ, ಓಕೆನಾ? ಮೂವಿ? ಯಾವ ಮೂವಿ ಕರ್ಕೊಂಡು ಹೋಗ್ತಾರೆ? ಮೂವಿ ಅಂತೆ. ಯಾವ ಮೂವಿಗೆ ಹೋಗ್ಬೇಕು? ಸೊ ಮೊನ್ನೆ ರೀಸೆಂಟಾಗಿ ಮೂವಿಗೆ ಹೋಗಿದ್ವಲ್ಲ, ಅದು ನೆನ್ಸ್ಕೊಬಿಟ್ಟು ಮೂವಿ ಮೂವಿ ಅಂತ ಇಟ್ಕೊಬಿಟ್ಟಿದ್ದಾನೆ. ಶಿವುಗೂ ಅಷ್ಟೇ, ಎಲ್ಲಿ ಹೋಗೋದಿಕ್ಕೂ ಬಿಡಲ್ಲ. Movie movie movie. ನೀನು ತಿನ್ನಲ್ಲ ಮಾಡಲ್ಲ, ಯಾಕೆ ತೆಗೆಸ್ಕೊತೀಯ ಅಥರ್ವ ಬಿಸ್ಕೆಟ್ನ? ಚಿಪ್ಸ್, ಆಮೇಲೆ ಚಾಕ್ಲೇಟ್, ಮಿಲ್ಕಿ ಬಾರ್. ಈಗ ನಡಿ, ಈಗ ನೀನು ಹೋಗಿ ಮಲ್ಕೊ. ನಾವು ಮಲಗಿಸ್ಬಿಟ್ಟು ನಾವು
ಬ್ಲೌಸ್ ಸ್ಟಿಚಿಂಗ್ ಕೊಡೋದಿದೆ, ಕೊಟ್ಬಿಟ್ಟು ಬರಬೇಕು. ಇವ್ನು ಮಲಗಿಸ್ಲಿಲ್ಲ ಅಂದರೆ ಕಷ್ಟ.
ಮಧ್ಯಾಹ್ನನೇ ನಾನು ಬ್ಲೌಸ್ ಸ್ಟಿಚಿಂಗ್ ಕೊಡೋದಿಕ್ಕೆ ಹೋಗ್ಬೇಕು ಅಂತ ಹೇಳಿದ್ದೆ ಅಲ್ವಾ? ಇವ್ರ ಅಪ್ಪ ಮಗನ್ ನಂಬ್ಕೊಂಡ್ರೆ ನನ್ನ ಕೆಲಸಗಳು ಯಾವತ್ತು ಪೆಂಡಿಂಗ್ ಉಳ್ಕೊಳ್ಳೋದಂತೂ ಕನ್ಫರ್ಮ್. ಇವರು ಮನೆ ಹತ್ರ ಕೆಲಸ ಅದು ಇದು ಅಂತ ಅನ್ಕೊಂಡು ಬರಲೇ ಇಲ್ಲ. ಈಗ ಆಲ್ಮೋಸ್ಟ್ 6:30 ಆಗಿದೆ. ಇವ್ನು ನೋಡಿ, ಒಂದು ಮೆಡಿಕಲ್ ಸ್ಟೋರ್ಗೆ ಹೋದ್ರು ಹಿಂದೆನೆ ಹೋಗ್ಬೇಕು ಅಂತ ಹಠ ಮಾಡ್ತಾನೆ, ಅಳ್ತಾರದು. ಹೇಳ್ತಾ ಇದೀನಿ ಸುಮ್ಮನೆ ಇರು ಅಥರ್ವ ಅಂತ ಅಂದ್ಬಿಟ್ಟು ಕೇಳ್ತಾ ಇಲ್ಲ. ಅವರಿಗೆ ಫುಲ್ ಕೋಲ್ಡ್ ಆಗ್ಬಿಟ್ಟಿದೆ, ನೋಸ್ ರನ್ನಿಂಗ್. ಅವನಿಗೆ ಕಿಟ್ಕ್ಯಾಟ್ ಬೇಕಂತೆ ಇದೆ. ಅಯ್ಯೋ, ಈ ಕಿಟ್ಕ್ಯಾಟ್ ತರ್ಲಿಲ್ಲ ಅಂದ್ರೆ ಅದಕ್ಕೊಂದು ಅಷ್ಟೊತ್ತು ಜಗಳ ಮಾಡ್ತಾನೆ ಅವನು. ಅವ್ರಿಗೆ ಫುಲ್ ಕೋಲ್ಡ್ ಆಗ್ಬಿಟ್ಟು ಟ್ಯಾಬ್ಲೆಟ್ ತಗೊಳೋದಿಕ್ ಹೋಗಿದ್ರು. ನೋಡಿ, ಗೊತ್ತು ಅವ್ರ ಮಗ ಎಷ್ಟು ಹಠ ಮಾಡ್ತಾನೆ ಅಂತ. ಸೊ ಅದಕ್ಕೆ ಕಿಟ್ಕ್ಯಾಟ್ ತಗೊಂಡ್ ಬಂದವ್ರೆ. ನೀರ್ ಇಷ್ಟ ಇರೋದು ಸಾಕಲ್ಲ?
ಸಾಕಾಗತ್ತಾ? ಯಪ್ಪ, ಆಗಲ್ಲ ಗುರು.
ಎಷ್ಟು ನನಗೆ ಡಸ್ಟ್ ಅಂದ್ರೆ ನನಗೆ ಸಿಕ್ಕಾಪಟ್ಟೆ ಅಲರ್ಜಿ ಆಗ್ಬಿಡುತ್ತೆ. ಇವ್ರಿಗೆ ನನ್ಗೊಂಚೂರು ಮನೇಲಿ ಕಸ ಹೊಡೆದ್ರೇನೆ ಕೋಲ್ಡ್ ಸೀನ್ ಆಗ್ಬಿಡೋದು, ಕೋಲ್ಡ್ ಆಗೋದು, ಶೀತ ಆಗೋದು, ಈ ತರ ಆಗುತ್ತೆ. ಇವತ್ತು ಮನೆ ಹತ್ರ ಕೆಲಸ ಮಾಡಿಸ್ತಾ ಇದ್ರಲ್ಲ, ಆ ಡಸ್ಟ್ ಇಂದ ಏನೋ ಕೋಲ್ಡ್ ಆಗ್ಬಿಟ್ಟೈತೆ. ತೋರ್ಸು ಕಿಟ್ಕೆಟ್ ತೋರ್ಸು ನಿಂದು. ಸಮಾಧಾನನಾ? ಹಾ. ಆಮೇಲೆ ಇನ್ನೊಂದೇನಂತ ಅಂದ್ರೆ, ಇವತ್ತೆಲ್ಲ ಆಗ್ಬಿಡುತ್ತೆ, ಪೇಂಟ್ ಅವ್ರದ್ದು ಎಲ್ಲ ಕೆಲಸ ಮುಗಿಯುತ್ತೆ, ಕ್ಲೀನಿಂಗು ಇವತ್ತು ಆಗ್ಬಿಡುತ್ತೆ, ನಾವು ನಾಳೆ ಶಿಫ್ಟ್ ಆಗ್ಬಿಡೋಣ ಅಂತ ಅನ್ಕೊಳ್ಳೋ ಅಷ್ಟರಲ್ಲಿ ಇವತ್ತು ಕ್ಲೀನಿಂಗ್ ಕೆಲಸ ಒಂದು ಪೆಂಡಿಂಗ್ ಉಳ್ದಿದೆಯಂತೆ. ಸೊ ಅದಕ್ಕೆ ನವೀನ್ ಹೇಳ್ತಾ ಇದ್ರು, ಅಟ್ಲೀಸ್ಟ್ ನಾಳೆ ಮಾರ್ನಿಂಗ್ ಆದ್ರೂ ಕ್ಲೀನ್ ಮಾಡಿಸಿ ಮಧ್ಯಾಹ್ನದ ಮೇಲೆ ಶಿಫ್ಟ್ ಮಾಡೋ ಥರನಾದ್ರೂ ಮಾಡೋಣ ಅಂತ ಹೇಳ್ತಾ ಇದ್ರು.
ಆಯ್ತು.
ಏನಾಗುತ್ತೋ ಏನೋ ಗೊತ್ತಿಲ್ಲ.
ಸುಮಾರು ಕಡೆ ಗಣೇಶನ್ ಕೂರಿಸಿದಾರಲ್ವ, ಅಲ್ಲೆಲ್ಲ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಸೊ ಇದ್ರ ಸುತ್ತಮುತ್ತ ನಾವು ಪೊಲೀಸ್ ಕ್ವಾರ್ಟರ್ಸ್ ಅಂತ ಇದೆ, ನಾವಲ್ಲೇ ಇದ್ದಿದ್ದು. ಇಲ್ಲೂ ಒಂದಷ್ಟು ದಿನಗಳ ಕಾಲ, ವರ್ಷಗಳ ಕಾಲ ಕಳೆದಿದ್ದೀವಿ ಈ ಒಂದು ಇದನ್ನು ಬಿ ಕಂಪ್ನಿ ಪೊಲೀಸ್ ಕ್ವಾರ್ಟರ್ಸ್ ಅಂತ ಹೇಳ್ತಾರೆ. ಸೊ ಒಂಥರ ಅದೆಲ್ಲ ಹಳೇದೆಲ್ಲ ನೆನಪಾಗ್ತಾಯಿತ್ತು ಈ ರೋಡಲ್ಲಿ ಬಂದರೆ. ಇಲ್ಲೊಂದು ಗಣಪತಿ ದೇವಸ್ಥಾನ ಇತ್ತು. ನಾವು ಬಿ ಕಂಪ್ನಿ ಕ್ವಾರ್ಟರ್ಸಲ್ಲಿದ್ದಾಗ ಆ ದೇವಸ್ಥಾನಕ್ಕೆ ಬರ್ತಿದ್ವಿ. ಇಲ್ಲಿ ಗಣೇಶ ಕೂಡ ಕೂರಿಸಿದ್ರು. ಈಗ ನಾನು ನಮ್ಮ ರೆಗ್ಯುಲರ್ ಟೇಲರ್ ಶಾಪಿಗೆ ಹೋಗ್ತಾ ಇದ್ದೀನಿ. ಅದು ಕೂಡ ಶ್ರೀ ಗಣೇಶ್ ಟೇಲರ್ ಶಾಪ್ ಅಂತಲೇ ಇರೋದು ಅವ್ರದ್ದು. ಸೊ ನಾನು ಸಿಂಪಲ್ ಬ್ಲೌಸ್ನೆಲ್ಲ ರೆಗ್ಯುಲರ್ ಆಗಿ ಇಲ್ಲೇ ಗಣೇಶ್ ಲೇಡೀಸ್ ಟೈಲರ್ ಅಂದ್ಬಿಟ್ಟು.
ಇದೊಂದು ಸ್ಯಾರಿ.
ಇದು ಸರ್, ಓಕೆ ಕೊಡಿ ಮೇಡಮ್, ಓಪನ್ ಮಾಡಿ ಮೇಡಮ್. ಓಕೆನಾ ಮೇಡಮ್? ಮಾಡೋಣ ಮೇಡಮ್, ಮರಿ ಸರ್ ರೆಡಿ ಮಾಡೋಣ, ಓಕೆನಾ? ಓಕೆ ಮೇಡಮ್, ಇದು
ಬ್ಲೌಸ್ ನೋಡಿ.
ಬ್ಲೌಸ್ ಇದೆ ಮೇಡಮ್. ಇಲ್ಲ, ಬ್ಲೌಸ್ ಪೀಸ್ 5 ಇಂಚ್ ಸಾಕು. ಚೆನ್ನಾಗಿರುತ್ತೆ.
ಎಷ್ಟು ಬರುತ್ತೆ?
ಕೈ ಬಿಡಿ ಮೇಡಮ್, ಇಲ್ಲಿ ಬರುತ್ತೆ. ನಾಲ್ಕೇ ಮಾಡೋಣ, ಬೇಡ, 5 5 ಮಾಡೋಣ, ಚೆನ್ನಾಗಿದೆ.
ಏ ಹೌದಾ? ಅಥವಾ ನಾನೊಂದು ಇಷ್ಟು ಆ ಥರ ಅಂದರೆ ಅದು ಬೇರೆ ಡಿಸೈನ್ ಬಂದ್ಬಿಡುತ್ತೆ.
10 ಇಲ್ಲಿ ಬರುತ್ತೆ, ಪ್ಲೈನ್ ಬರುತ್ತೆ. ಇದು 10 ಮಾಮೂಲಿ 9.5 ಇಲ್ಲಿ ಬರುತ್ತೆ. ಇದು ಮಾಮೂಲಿ 9.5, ಇದು 10.
ನಾನು ಆ ಥರ ಇದ್ರೇ ಸ್ವಲ್ಪ ರಿಚ್ ಆಗಿ ಕಾಣ್ಬೋದೇನೋ ಅಂತ. ಒಂದು 9 ಇರಲಿ ಸಾಕು.
9 ಮಾಡೋಣ ಮೇಡಮ್ ಅವರೇ. 9 ಮಾಡೋಣ ಮೇಡಮ್, 9 ಮಾಡೋಣ ಮೇಡಮ್.
9 ಇರಲಿ.
ಸೊ ನಾನು 3 ಸ್ಯಾರಿ ತೊಗೊಂಡು ಬಂದಿದ್ನಲ್ಲ, ಅದು ಒಂದೊಂದಾಗಿ ಯಾವ ಯಾವ ಬ್ಲೌಸ್ಗೆ ಯಾವ ಥರ ಅಂತ ಹೇಳ್ತಾ ಇದ್ದೆ. ಇಲ್ಲಿ ಈಗ ಒಂದು ಅಳತೆ ಬ್ಲೌಸ್ ಕೊಟ್ಟಿದ್ದೀನಲ್ಲ, ಇದು ಸುಮಾರು ಒಂದು ವರ್ಷದಿಂದ ಇಲ್ಲೇ ಇದೆ ಅಂತ ಹೇಳ್ಬೋದು. ನಾನು ಯಾವಾಗಲೂ ಸ್ಯಾರಿ ತೊಗೊಬರ್ತಾ ಇದ್ದೆ, ಅಳತೆ ಬ್ಲೌಸ್ ಮರ್ತ್ಕೊಬಿಡ್ತಾ ಇದ್ದೆ. ಅದಕ್ಕೆ ಅದನ್ನು ಪರ್ಮನೆಂಟಾಗಿ ಇಲ್ಲೇ ಇಟ್ಬಿಟ್ಟಿದ್ದೀನಿ. ತಿಂಗಳಿಗೆ ಏನಿಲ್ಲ ಅಂದರೂ 3ರಿಂದ 4 ಬ್ಲೌಸು ಸ್ಟಿಚ್ ಆಗ್ತಾನೆ ಇರುತ್ತೆ. ಸೊ ಅದು ನನಗೆ ಪರ್ಫೆಕ್ಟ್ ಸೈಜ್ ಅನಿಸುತ್ತೆ. ಏನಾದರೂ ಸ್ವಲ್ಪ ವೇರಿಯೇಷನ್ಸ್ ಅಂದರೆ ಅದನ್ನು ಹೇಳ್ಬಿಡ್ತೀನಿ. ಸೊ ಅದು ರೆಗ್ಯುಲರಾಗಿ ಅವ್ರು ಇಟ್ಕೊಬಿಟ್ಟಿದ್ದಾರೆ. ಮೇ ಬಿ ಆ ಸೀರೆ ಹೊಸದಾಗಿ ಅಲ್ಲೇ ಇರುತ್ತೆ, ಬೀರೋಲ್ಲೇ ಇರುತ್ತೆ. ಈ ಬ್ಲೌಸ್ ಒಂದು ಅಟ್ಲೀಸ್ಟ್ ಅವಾಗವಾಗ ಬೇರೆ ಬ್ಲೌಸ್ ಕೊಡ್ತಾಯಿದ್ರೆ ಅದನ್ನು ಇಸ್ಕೊಂಡು ಹೋಗ್ಬೋದು. ನನಗೂ ಯಾಕೋ ಇಂಟ್ರೆಸ್ಟ್ ಇಲ್ಲ, ಅದನ್ನು ಹಾಗೆ ಇಟ್ಬಿಟ್ಟಿದ್ದೀನಿ. ಇನ್ನು ಈ ಒಂದು ಸ್ಯಾರಿ ನಾನು ಲ್ಯಾವೆಂಡರ್ ಕಲರ್ದು ತೋರಿಸಿದೆ ಅಲ್ವಾ, ಇದನ್ನು ಕೂಡ ಕೆಲವು ಸಲ ಅಂದ್ಕೊಂಡೆ ವರ್ಕ್ ಮಾಡ್ಸೋಣ ಸಿಂಪಲಾಗಿ ಬ್ಲೌಸಿಗೆ ಅಂತ. ಆಮೇಲೆ ಅಯ್ಯೋ ಮತ್ತೆ ವರ್ಕ್ಗೆ ಅದಕ್ಕೆ ಇದಕ್ಕೆ ಅಂತ ಕೊಟ್ಟರೆ ಲೇಟ್ ಆಗುತ್ತೆ. ನನಗೆ ಸಂಡೇ ಒಂದು ಗೃಹ ಪ್ರವೇಶ ಇದೆ, ಅದು ಮರ್ತೇ ಹೋಗಿತ್ತು. ಸೊ ಅದು ಫ್ಲ್ಯಾಶ್ ಆಯಿತು, ಅವತ್ತು ಹಾಕ್ಕೊಳ್ಳೋಣ, ಅಂಕಲ್ ಬೇಗನೆ ಸ್ಟಿಚ್ ಮಾಡಿಕೊಡ್ತಾರೆ. ಪಾಪ ಅವರು ಮಂಡೇ ಹಬ್ಬ ಇದೆಯಲ್ಲ ಯಾವುದೋ, ಮೊಹರಂ ಕಡೆ ದಿನನೋ ಯಾವುದೋ ಇದೆ ಹಬ್ಬ. ಸೊ ನಂಗೆ ಅದು ಅಷ್ಟೊಂದು ಗೊತ್ತಿಲ್ಲ ಕರೆಕ್ಟಾಗಿ ಏನಿದೆ ಅಂತ. ಸೊ ಅದಕ್ಕೆ ಅವ್ರು ತುಂಬಾ ಆರ್ಡರ್ಸ್ ತೊಗೊಬಿಟ್ಟಿದ್ದೀನಿ ಮೇಡಮ್, ಆಗಲ್ಲ ಆಗಲ್ಲ ಅಂತ ಇದ್ರು. ನಾನು ಅಂಕಲ್ 3 ಸ್ಯಾರಿ ಕೊಡ್ತಾಯಿದ್ದೀನಿ, ಒಂದೇ ಒಂದು ನನಗೆ ಸ್ಯಾಟರ್ಡೆ ಕೊಟ್ಬಿಡಿ, ನಂಗೆ ಸಂಡೇ ಫಂಕ್ಷನ್ ಇದೆ ವೇರ್ ಮಾಡೋದಕ್ಕೆ, ಹಾಗೆ ನಾನು ಕೊಲ್ಯಾಬ್ರೇಷನ್ ಕೂಡ ಮಾಡಬೇಕು ಅಂತ ಅಂದ್ಬಿಟ್ಟು ಪಾಪ ಅವ್ರನ್ನ ರಿಕ್ವೆಸ್ಟ್ ಮಾಡಿಕೊಂಡೆ ಸುಮಾರು ಹೊತ್ತು ಅವ್ರಿಗೂ ನನಗೂ. ಇಲ್ಲ ಆಗಲ್ಲ ಅಂತ ಅವರು, ನಾನು ಇಲ್ಲ ಅಂಕಲ್ ಇದೊಂದು ಬೇಕೇ ಬೇಕು ಅಂತ ಅಂದ್ಬಿಟ್ಟು ಹಾಗೆ ರಿಕ್ವೆಸ್ಟ್ ಮಾಡ್ಕೋತಾನೆ ಇದ್ದೆ. ಆಮೇಲೆ ನಾನು ಅದೇ ಹೇಳಿದ್ನಲ್ಲ, ಕೆಲವೊಂದು ಡಿಸೈನು ಮತ್ತು ಅದು ಸ್ಲೀವ್ಸ್ದು ಲೆಂತ್ ಬಗ್ಗೆ ಎಲ್ಲ ಹೇಳ್ತಾ ಇದ್ದೆ ಅವ್ರಿಗೆ, ನನಗೆ ಯಾವ ಥರ ಬೇಕು ಏನು ಅಂತ. ಅವರು ಅದನ್ನು ಓಕೆ ನಾನು ಅದನ್ನು ಕರೆಕ್ಟ್ ಮಾಡ್ಕೋತೀನಿ ಅಂತ ಅಂದ್ಬಿಟ್ಟು ಮಾಡ್ಕೋತಾಯಿದ್ರು, ನನಗೆ ಯಾವ ಥರ ಬೇಕು ಏನು ಅಂತ ಅಂದ್ಬಿಟ್ಟು. ಸೊ ತುಂಬ ಬೇಗ ಸ್ಟಿಚ್ ಮಾಡಿಕೊಡ್ತಾರೆ ಒಂದು, ಆ್ಯಂಡು ತುಂಬ ನೀಟಾಗಿ ಸ್ಟಿಚ್ ಮಾಡಿಕೊಡ್ತಾರೆ, ಅಡ್ಜಸ್ಟ್ ಆಗಿಬಿಟ್ಟಿದೆ. ಕೆಲವು ಸಲ ಏನಾಗ್ಬಿಡುತ್ತೆ ಅಂತ ಅಂದರೆ, ಸ್ಯಾರಿ ಎಷ್ಟೇ ಚೆನ್ನಾಗಿದ್ದರೂ ನಾವು ಬ್ಲೌಸ್ ಸ್ಟಿಚಿಂಗ್ ಚೆನ್ನಾಗಿಲ್ಲ ಅಂತ ಅಂದರೆ ನಾವು ವೇರ್ ಮಾಡಿದಾಗ ಅದು ಸ್ವಲ್ಪನೂ ಕೂಡ ಚೆನ್ನಾಗಿ ಕಾಣಲ್ಲ. ಸೊ ಸ್ಟಿಚಿಂಗ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ನಮ್ಮ ಮೈಸೂರಿನ ರಾಘವೇಂದ್ರ ನಗರಲ್ಲಿ ಗಣೇಶ್ ಲೇಡೀಸ್ ಟೈಲರ್ ಅಂತ ಅಂದ್ಬಿಟ್ಟು ಇವರು ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ತಾರೆ. ಸೊ ನನ್ನ ಆಲ್ಮೋಸ್ಟ್ ನನ್ನ ವಾರ್ಡ್ರೋಬಲ್ಲಿರೋ 90%, ಒಂದು 10% ಏನು ವರ್ಕ್ ಮಾಡಿಸಿ ಸ್ಟಿಚ್ ಮಾಡಿಸಿರೋ ಬ್ಲೌಸ್ಗಳಿದ್ರೆ 90% ಬ್ಲೌಸ್ಗಳನ್ನೆಲ್ಲ ಈ ಅಂಕಲೇ ಸ್ಟಿಚ್ ಮಾಡಿರೋದು. ಸೊ ನಾನು ಅವ್ರಿಗೆ ರೆಗ್ಯುಲರಾಗಿ ಕೊಡ್ತಾ ಇರ್ತೀನಿ, ಕೊಲ್ಯಾಬ್ರೇಷನ್ಗೆ ಅಂತ ಬರ್ತಾ ಇರುತ್ತೆ. ನಾನು ಸ್ಯಾರಿ ಅಂದರೆ ನನಗೆ ತುಂಬ ಇಷ್ಟ. ನನಗೆ ತುಂಬ ಇಷ್ಟ ಆಗೋದಕ್ಕೆ ರೀಸನ್ ಏನು ಅಂದರೆ, ನನಗೆ ಒಳ್ಳೆ ಕಮೆಂಟ್ಸ್ಗಳು ಬರುತ್ತೆ, ಒಳ್ಳೆ ಕಾಂಪ್ಲಿಮೆಂಟ್ಸ್ ಸಿಗುತ್ತೆ. ಏನಂತ ಅಂದ್ಬಿಟ್ಟು ಸ್ಯಾರಿಲಿ ನೀವು ತುಂಬ ಚೆನ್ನಾಗಿ ಕಾಣ್ತೀರಾ ಅಂತ ಅಂದ್ಬಿಟ್ಟು. ಹಾಗೆ ನಮ್ಗೆ ಯಾರು ನಾವು ಯಾವ ಡ್ರೆಸ್ನ ಹಾಕ್ಕೊಂಡಾಗ ಯಾವುದನ್ನು ವೇರ್ ಮಾಡಿದಾಗ ನಾವು ಚೆನ್ನಾಗಿ ಕಾಣ್ತೀವಿ ಅಂದಾಗ ಆಬ್ವಿಯಸ್ಲಿ ನಮ್ಗೆ ಇಂಟ್ರೆಸ್ಟ್ ಅದ್ರ ಮೇಲೆ ಜಾಸ್ತಿ ಆಗುತ್ತಲ್ವ. ಸೊ ಹಾಗೆಯೇ ನಂಗೆ ಎಲ್ಲರೂ ನನಗೆ ರಮ್ಯಾ ನಿಮ್ಗೆ ಸ್ಯಾರಿ ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಹೇಳಿ ನನಗೆ ಸ್ಯಾರಿನೇ ಹಾಕ್ಕೋಬೇಕು ಅಂತ ಅನಿಸುತ್ತೆ. ಆ್ಯಂಡ್ ಈಗ ಪ್ರೆಗ್ನೆನ್ಸಿ ಟೈಮಲ್ಲಿ ನೀವು ಅಬ್ಸರ್ವ್ ಮಾಡಿರ್ಬೋದು, ನಮ್ಮ ಏನು ಬಾಡಿ ಫಿಸಿಕಲಾಗಿ ನಾವು ಚೇಂಜಸ್ ಆಗೋದಿರ್ಬೋದು, ಮತ್ತು ನಮ್ಮ ಫೇಸ್ ನೀವು ಎಷ್ಟೇ ಚೆನ್ನಾಗಿ ರೆಡಿಯಾಗಿ ಅಥವಾ ನೀವೇನೇ ಹಾಕ್ಕೊಳ್ಳಿ, ಕೆಲವು ಸಲ ಒಂದೊಂದು ಮಗುವಿನಲ್ಲಿ ನಮ್ಮ ಮುಖದ ಒಂದು ಕಳೆ ಹೊರ್ಟೋಗುತ್ತೆ ಅಂತ ಹೇಳ್ತಾರೆ. ಕೆಲವ್ರು ತುಂಬ ಚೆನ್ನಾಗಿ ಆಗ್ಬಿಡ್ತಾರೆ. ಸೊ ನಂದು ಅಷ್ಟೇ, ನಾನು ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಈವನ್ ನಾನು ಗೃಹ ಪ್ರವೇಶದಲ್ಲೂ ಅಷ್ಟೇ, ನನ್ನ ಸ್ಕಿನ್ದು ಅದೊಂದು ಟೆಕ್ಸ್ಚರ್ ಅಂತಾರ ಏನಂತಾರಲ್ಲ, ಅದೇ ಚೇಂಜ್ ಆಗಿಬಿಟ್ಟಿದೆ. ಆ ಒಂದು ಕಳೆ ಅಂತ ಹೇಳ್ತಾರಲ್ಲ, ಅದು ಆ ಕಳೆನೇ ಇಲ್ಲ ನನ್ನ ಫೇಸಲ್ಲಿ. ನಾನು ನವೀನ್ಗೆ ಅದನ್ನೇ ಹೇಳ್ತಾ ಇದ್ದೆ, ಅಯ್ಯೋ ಏನು ರೆಡಿ ಆದ್ರೇನು ನಮ್ಮ ಫೇಸು ನಾರ್ಮಲಾಗಿ ನಾನು ಹಿಂದೆ ರೀಲ್ಸ್ ಮಾಡ್ತಾಯಿದ್ದಿದ್ದು ವೀಡಿಯೋಸು ಅದರಲ್ಲೆಲ್ಲ ನೋಡಿದ್ರೆ ಅದೇ ಬೇರೆ ಥರ ಚೆನ್ನಾಗಿ ಕಾಣುತ್ತೆ. ಬಟ್ ಈಗೇನೋ ಒಂಥರ ಸ್ಕಿನ್ನೆಲ್ಲ ಒಂಥರ ಚೇಂಜಸ್ ಆಗಿದೆ. ಆಬ್ವಿಯಸ್ಲಿ ಒಂದು ಮಗುಗೆ ಜನ್ಮ ಕೊಡೋದು ಅಂತಂದರೆ ಅದು ಸುಮ್ಮನೆ ವಿಷಯ ಅಲ್ಲ. ಮೆಂಟಲಿ ಆ್ಯಂಡ್ ಫಿಸಿಕಲಿ ಎರಡೂ ರೀತಿಯಲ್ಲಿ ನಾವು ಚೇಂಜ್ ಆಗ್ತೀವಿ. ಹಾಗೆ ನನ್ನ ಸ್ಕಿನ್ನು ಚೇಂಜ್ ಆಗಿದೆ ಅಂತ ಅನಿಸ್ತಾ ಇರುತ್ತೆ ನನಗೆ. ಅದನ್ನೇ ಹೇಳ್ತಾ ಇದ್ದೆ. ಈಗ ನಾನು ಅಂಕಲ್ಗೆ ನೋಡಿ, ಅವ್ರಿಗೂ ನನಗೂ ಶುರು ಆಯಿತು, ಅಂಕಲ್ ನನಗೆ ಸ್ಯಾಟರ್ಡೆ ಬೇಕೇ ಬೇಕು, ನನಗೆ ಫಂಕ್ಷನ್ ಇದೆ ಅಂತ. ಅವರು ಡೇಟು ನೋಡಿ ಇದು ಆರ್ಡರ್ಸ್ ಇದೆ ಅದು ಇದು ಅಂತ ಅಂದ್ಕೊಂಡು, ಸೊ ಹಾಗೆ ಒಂದು ಸ್ವಲ್ಪ ಹೊತ್ತು ಕನ್ವಿನ್ಸ್ ಮಾಡಿ ರಿಕ್ವೆಸ್ಟ್ ಮಾಡಿ ಫೈನಲಿ ಅವ್ರನ್ನ ಒಪ್ಸಿದ್ದಾಯಿತು. ಅವರು ಓಕೆ ನಾನು ಸ್ಯಾಟರ್ಡೆ ಕೊಡ್ತೀನಿ ಅಂತ ಒಪ್ಕೊಂಡ್ರು. ಅವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ, ಮೇಡಮ್ ನಿಮ್ಮನ್ನು ಕನ್ವಿನ್ಸ್ ಮಾಡೋಕ್ಕಾಗಲ್ಲ, ನೀವು ಕೆಲಸ ನೋಡಿ ಹೆಂಗೆ ಚೆನ್ನಾಗಿ ಕೆಲಸ ಮಾಡಿಸ್ಕೋತೀರ, ನೀವು ಕೆಲಸ ಮಾಡಿಸೋದು ಹೇಗೆ ಅಂತ ಗೊತ್ತು ನಿಮಗೆ ಅಂತ. ಬಟ್ ನಾನು ಹೇಳ್ತಾ ಇರ್ತೀನಿ, ಇಲ್ಲ ಎಮರ್ಜೆನ್ಸಿ ಇದೆ ಅದಕ್ಕೋಸ್ಕರ. ಈಗ ಲಾಸ್ಟ್ ವೀಕ್ ಅವ್ರು ಆಗಲ್ಲ ಅಂದರು, ಓಕೆ ಬಿಡಿ ಅಂಕಲ್ ಅಂದೆ.
ಶಿವು ಎಲ್ಲೋಗೋನೆ?
ಹೊರಗಡೆ.
ಮೊಳಕೆ ಕಾಳಿನ ಸಾಂಬಾರು. ನಮ್ಮಮ್ಮ ನಂಗೆ ಮೊಳಕೆ ಕಾಳು ಸಾಂಬಾರು ಇಷ್ಟ ಅಂತ ಅವಾಗವಾಗ ಮೊಳಕೆ ಕಾಳು ಸಾಂಬಾರು ಮಾಡಿ. ಬೇಳೆ ಸಾಂಬಾರು ತಿನ್ನೋಕ್ಕೆ ಆಗಲ್ಲ. ಏನು ಅಮ್ಮ ಅಮ್ಮ ಏನು ಕೇಳಮ್ಮ.
ಏನಪ್ಪ?
ಯಪ್ಪ ನವೀನ್, ನಂಗೆ ಇವತ್ತು ಕಾರಲ್ಲಿ ಸಿಕ್ಕಾಪಟ್ಟೆ ಹಿಂಸೆ ಅನ್ಸ್ಬಿಡ್ತು ನವೀನ್. ನೀನು ಡ್ರೈವ್ ಮಾಡೋ ಚಂದನೇ ಹಂಗೋ. ಏ ಬೇರೆ ಎಲ್ಲೆಲ್ಲೋ ಕಾನ್ಸಂಟ್ರೇಷನ್ ಇಟ್ಕೊಂಡು ಮಾಡಿರ್ತೀಯ ಅನ್ಸುತ್ತೆ. ಎಷ್ಟು ಹಿಂಸೆ ಅನ್ನಿಸ್ತಾ ಇದೆ.
ಬಿಸಿ ಬಿಸಿಯಾಗಿ ಮೊಳಕೆ ಕಾಳು ಸಾಂಬಾರು ಮಾಡಿದ್ದಾರೆ. ಆಲೂಗೆಡ್ಡೆ ಮಿಸ್ ಆಗಿಬಿಟ್ಟಿದೆ, ಬದನೆಕಾಯಿ ಹಾಕಿದ್ದಾರೆ, ಆಲೂಗೆಡ್ಡೆ ಇರಲಿಲ್ಲ ಅನಿಸುತ್ತೆ. ಇನ್ನು ನವೀನಂತೂ ಅವ್ರಿಗೆ ಫೋನ್ಸ್ ರೆಗ್ಯುಲರ್ ಆಗಿ ಬರ್ತಾನೇ ಇದೆ, ಅದರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದಾರೆ. ನನಗೆ ತುಂಬ ಹೊಟ್ಟೆ ಹಸಿವಾಗ್ತಾಯಿತ್ತು. ಬರ್ತಾ ಬಜ್ಜಿ ಕೂಡ ತೊಗೊಂಡು ಬಂದಿದ್ವಿ. ಸೊ ನಾನು ಊಟ ಮಾಡ್ತೀನಿ.
ಕಡಿಮೆ ಆಯಿತಾ ನವೀನ್? ಕಮ್ಮಿ ಆಯಿತಾ?
ಸ್ವಲ್ಪ ಗಂಟ್ಲು ಕೆರೆತ ಸ್ಟಾರ್ಟ್ ಆಗಿದೆ.
ಗಂಟ್ಲು ಕಿಚ ಕಿಚ ಅಂತಿದ್ಯಾ? ಅದು ಮೇ ಬಿ ಕೋಲ್ಡ್ ಇಲ್ಲ, ಅದು ಕೋಲ್ಡ್ ಏನಾಗಿಲ್ಲ ನಿನಗೆ, ಡಸ್ಟಿಂದ ಆಗಿರೋದು, ಅಲರ್ಜಿ ಥರ ಆಗಿರೋದು. ಮನೆ ನೀನು ಅಲ್ಲಿ ಇವತ್ತು ಸ್ವಲ್ಪ ಮನೆ ಹತ್ರ ನಿಂತ್ಕೊಂಡು ಧೂಳಿದ್ರೆ ಎಲ್ಲ ಮನೆಗೆ ಹೋದ ತಕ್ಷಣ ಅವ್ನಿಗಾಗಲೇ ಸೀನ್ ಸ್ಟಾರ್ಟ್ ಆಗಿತ್ತು ಅಲ್ವಾ?
ಧೂಳಿದ್ರೆ ಗ್ಯಾರಂಟಿ ಆಯ್ತದೆ.
ಮಲ್ಕೊಂಡ ಅಥರ್ವಾ?
ಹ್ಞೂ.
ಸೊ ಫ್ರೆಂಡ್ಸ್, ಈಗ ಆಲ್ರೆಡಿ ಟೈಮ್ ಬಂದು ಹತ್ತತ್ರ 10 ಗಂಟೆ ಆಗ್ತಾ ಇದೆ. ಅಲ್ಲಿ ಗಿಡ ಏನೋ ಅಡ್ಡ ಇದೆ. ಶಿವು ಎಲ್ಲೋ ಹೊರಗಡೆ ಹೋಗಿದ್ದಾನೆ, ಬರ್ತಾ ಇದ್ದಾನೆ. ನಮ್ಮಮ್ಮ ಬೆಳಗ್ಗೆಗೆ ಪುಳಿಯೋಗರೆ ಮಾಡ್ತಾರಂತೆ, ಅದಕ್ಕೆ ಪುಳಿಯೋಗರೆ ಪುಡಿ ತೊಗೊಂಡು ಬಾ ಪೌಡರ್ನ ಅಂತ ಅಂದರು. ನಮ್ಮಮ್ಮನೂ ಊಟ ಮಾಡ್ಕೋತವ್ರೆ. ಎಷ್ಟೋ ತನಕ ವೇಟ್ ಮಾಡಿದ್ರು, ಅವನಿನ್ನೂ ಬರಲೇ ಇಲ್ವಲ್ಲ. ನಂದು ಊಟ ಎಲ್ಲ ಆಯಿತು. ನಾಳೆ ಏನಂತೆ ಅವ್ರು ಮಾರ್ನಿಂಗ್ ಬಂದು ಕ್ಲೀನ್ ಮಾಡ್ತಾರಂತ. ಇವತ್ತೆಲ್ಲ ಕ್ಲೀನ್ ಆಗಿಬಿಟ್ಟಿದ್ರೆ ನಾಳೆ ಶಿಫ್ಟ್ ಮಾಡ್ಕೊಳಕ್ಕೆ ಎಷ್ಟು ನಾವು ಅಂದ್ಕೊಂಡಂಗೆ ಆಗೋದೇ ಇಲ್ಲ.
ಬೇರೆಯವ್ರಿಗೆ ಹೇಳಿದ್ದೀನಿ.
ಅಲ್ಲ, ಅವ್ರು ಏನು ಬೆಳಗ್ಗೆಯಿಂದ ಸಂಜೆ ತನಕ ಕ್ಲೀನ್ ಮಾಡ್ತಾರಾ? ಮಧ್ಯ 1-2 ಅವರ್ಸಲ್ಲೆಲ್ಲ ಕ್ಲೀನ್ ಮಾಡಿಬಿಡ್ತಾರೆ, ಅಷ್ಟೊಂದೇನಿದ್ದಿಲ್ವಲ್ಲ.
ಶುಕ್ರವಾರ ಶಿಫ್ಟ್ ಮಾಡಿ ಚೆನ್ನಾಗಿರ್ತದೆ, ಒಳ್ಳೇದು.
ಏನು ಗೊತ್ತಾ, ನಾಳೆ ಶಿಫ್ಟ್ ಮಾಡ್ಕೊಬಿಟ್ರೆ ನಾವು ಗುರುವಾರನೂ ಒಳ್ಳೇದೇ. ಶಿಫ್ಟ್ ಮಾಡ್ಕೊಬಿಟ್ರೆ ನಮಗೆ ಫ್ರೈಡೇಯಿಂದ ನಮಗೆ ಪೂಜೆ ಪುನಸ್ಕಾರ ಮಾಡ್ಕೊಳ್ಳೋದಕ್ಕೆ ನಮ್ಗೆ ಈಸಿ ಆಗುತ್ತೆ ನಾವು ಅಂದ್ಕೊಂಡಂಗೆ ಅಂತ.
ಹೌದು,
ನೋಡೋಣ ಹೆಂಗಾಗ.
ನಾನು ಇವತ್ತು ನಾಳೆ ರಜಾ ಹಾಕೊಂಡ್ಬಿಟ್ಟಿದ್ದೆ.
ಸೊ ನೀನು ಆ ಟೆನಿಕಾಸ್ ನಾಳೆ ಶಿಫ್ಟಿಂಗ್ದು ಮುಗಿಸ್ಕೊಬಿಟ್ರೆ ನೀನು ಬೆಟರ್, ನೀನು ಮತ್ತೆ ಆಫೀಸ್ ಕಡೆ ಕಾನ್ಸಂಟ್ರೇಟ್ ಮಾಡ್ಬೋದು ಫ್ರೈಡೇಯಿಂದ.
ನಾನು ಇವತ್ತು ಹೌದು, ಬೆಟ್ರೆ. ಇಲ್ಲ, ನಾನು ಇವತ್ತು ಡ್ಯೂಟಿ ಹೋಗ್ಬಿಟ್ಟು ನಾಳೆ ನಾಡಿದ್ದು ರಜೆ ಹಾಕೊಂಡಿದ್ದಿದ್ರೆ ಕಂಟಿನ್ಯೂಸ್ ಆಗಿ ಶನಿವಾರ ಭಾನುವಾರ ರಜಾ ಸಿಗೋದು, ರಜೆ ಇರ್ತಿತ್ತು, ಟೆನ್ಷನ್ ಇರ್ತಿಲ್ಲ.
ನಿಜ, ಸ್ಯಾಟರ್ಡೇನೂ ಮತ್ತೆ ರಜಾ ಸಿಗ್ತಾಯಿತ್ತು ನಿನಗೆ. ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅನ್ಕೋತಾ ಇದ್ವಲ್ಲ ಸ್ಯಾಟರ್ಡೆ, ಶನಿದೇವ್ರ ದೇವಸ್ಥಾನಕ್ಕೆ.
ಹ್ಞೂ. ಹ್ಮ್ ಹ್ಮ್.
ಮುಂಚೆನೇ ಎಲ್ಲ ಕರೆಕ್ಟಾಗಿ ಪ್ಲ್ಯಾನ್ ಮಾಡ್ಕೊಳ್ಳಿ. ಅವತ್ತು if possible ಹೋಗಿ ಬರೋಣ. ತುಂಬ ದಿನಗಳೇ ಆಗೋಗಿದೆ, ತಿಂಗಳುಗಳೇ ಆಗೋಗೈತೆ ಅಲ್ವ ನವೀನ್? ನಾವು ಮನೆ ಕಟ್ಟೋಕ್ಕೆ ಪ್ರಾರಂಭ ಮಾಡಿದ್ವಲ್ಲ ಆ ಟೈಮಲ್ಲಿ ಅನಿಸುತ್ತೆ.
ಇಲ್ಲ, ಹೋಗ್ಬೇಕು ದೇವಸ್ಥಾನಕ್ಕೆ. ಒಂದು ವರ್ಷ ಆಯಿತು ರಮ್ಯಾ. ನಮ್ಮ ಮನೆ.
ಹೌದು, ದೇವರೇ ತಾನೇ ಹೇಳಿದ್ದು ಶ್ರಾವಣದಲ್ಲಿ ಶುರು ಮಾಡಿ ಅಂತ ಅಂದ್ಬಿಟ್ಟು.
ಹ್ಞೂ, ಶ್ರಾವಣ ಮುಗೀತಲ್ಲ.
ನಿಜ, ಮುಗ್ದೇ ಹೋಯ್ತು. 1 ಇಯರ್ ಆಗಿದೆ ನಾವು ಹೋಗಿ ಬಂದು.
ಬೇರೆ ಶನಿವಾರ ಶನಿ ಮಹಾತ್ಮನ
ನೆನಿಬೇಕು, ದೇವಸ್ಥಾನಕ್ಕೆ ಹೋಗಬೇಕು, ಒಳ್ಳೇದಾಗುತ್ತೆ.
ದೇವಸ್ಥಾನಕ್ಕೆ ಭೇಟಿ ನೀಡಿ. ಭೇಟಿ ನೀಡಿ. ಭಾನುವಾರದಿಂದ ನಾನ್ ವೆಜ್ ಸ್ಟಾರ್ಟ್.
ಮನೇಲಿ ಮಾಡೋದು ಬೇಡ 48 ಡೇಸು.
ಮನೇಲಿ ಬೇಡ, ಮನೇಲಿ ಬೇಡ.
ಇನ್ನು ನಮ್ಮ ಅಮ್ಮನೂ ಇಲ್ಲೆಲ್ಲ ಫುಲ್ಲು ಕ್ಲೀನಿಂಗ್, ಇಲ್ಲೆಲ್ಲ ಕ್ಲೀನಿಂಗ್ ಮಾಡಿದ್ರೆ ಇಲ್ಲೂ ಮಾಡಲ್ಲ ಇನ್ನು ಪಕ್ಷ ಬರೋ ತನಕ.
ಹೊಟ್ಟೆ ನನ್ನ ಫೇವ್ರೇಟ್ ಬನ್ನೂರು ಬಿರಿಯಾನಿಗೆ ಹೋಗ್ಬಿಟ್ಟು.
ಬನ್ನೂರು ಬಿರಿಯಾನಿ ಇಷ್ಟ ಇವ್ರಿಗೆ. ಶಿವ್ ಬಂದ ಅನ್ಸುತ್ತೆ, ಗೇಟ್ ಸೌಂಡ್ ಆಯಿತು. ನಾನು ಎದ್ದೇಳ್ತೀನಿ ಈಗ, ಹಂಗೆ ನಾನು ವ್ಲಾಗ್ನ ಎಂಡ್ ಮಾಡ್ತೀನಿ, because ನನಗೆ ನಿದ್ರೆ ಪ್ರಾರಂಭ ಆಗಿದೆ, ನಿದ್ರೆ ಬರ್ತಾಯಿದೆ ಆಲ್ರೆಡಿ, ಟ್ಯಾಬ್ಲೆಟ್ ತೊಗೊಬೇಕು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ take care and love you all. Bye.